ಸರ್ ನಮಸ್ತೆ.
ನಮಸ್ತೆ. ಮತ್ತೆ ನೀವು?
ನೀವು ನನಗೆ ಒಂದು ನ್ಯೂಸ್ ಸಿಕ್ಕಿತ್ತು, ನೀವು ಬೆಳಿಗ್ಗೆ ಬೆಳಿಗ್ಗೆ ಮ್ಯಾಕ್ಸ್ ಅನ್ನು ನೋಡ್ಲಿಕ್ಕೆ ಹೋಗಿದ್ರಂತೆ.
ಹೌದೌದೌದು, ಬೆಳಿಗ್ಗೆ 6:30 ಶೋ.
ನನಗೊಂದು ಸ್ವಲ್ಪ ನಿಮ್ಮ ಅನುಭವ, ಫಿಲ್ಮ್ ನೋಡಿದ ಅನುಭವ ಮತ್ತೆ ಎಲ್ಲ ಬೇಕಿತ್ತು.
ಸರ್ ಏನು ಗೊತ್ತಾ, ಸಿನಿಮಾ ಅಂತೂ ಅತ್ಯದ್ಭುತ.
ಹಾ, ಹೌದು, ಕಿಚ್ಚ ನಟನೆ.
ಒಂದು ಇಂಗ್ಲಿಷ್ ಸಿನಿಮಾದ ಇದರಲ್ಲಿ ಬಂದಿದೆ.
ಹಾ, ಫೀಲ್ ಆಗಿದಾ?
ಹಾಂ, ಇಂಗ್ಲಿಷ್ ಸಿನಿಮಾ ಇದೆಯಲ್ಲ, ಇಂಗ್ಲಿಷ್ ಸಿನಿಮಾಗಳು ಯಾವ ರೀತಿ, ಒಂದು ಆ್ಯಕ್ಷನ್ ಸಿನಿಮಾಗಳು ಯಾವ ರೀತಿ ಇರುತ್ತೋ ಅದೇ ರೀತಿಯಾದಂತಹ ಸಿನಿಮಾ.
ಹ್ಮ್ ಹ್ಮ್ ಹೌದು. ಹಾ, ಓ ಹಾಗೆ ಕನ್ನಡಕ್ಕೆ ಮತ್ತೊಂದು ಜಯ.
ಮತ್ತೆ ಎಲ್ಲೂ ಕೂಡ ನಿಮಗೆ ಬೋರ್ ಇಲ್ಲ, ಎಲ್ಲೂ ಕೂಡ ಬೋರ್ ಆಗಲ್ಲ.
ಇಲ್ಲ. ಹಾ ಹಾ
ಮತ್ತೆ ನಿಮ್ಗೆ ಏನಂತ ಹೇಳಿದ್ರೆ ಪ್ರತಿ ಫ್ರೇಮ್ಗಳು ಕೂಡ ಅಷ್ಟೇ,
ಹಾ ಹಾ,
ತುಂಬಾನೇ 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 ಅತ್ಯದ್ಭುತವಾಗಿ ಮಾಡಿದ್ದಾರೆ ಪ್ರತಿ ಫ್ರೇಮ್ಗಳು ಕೂಡ. ಈ ಕ್ಯಾಮರಾ ಆ್ಯಂಗಲ್ ಆಗಿರ್ಬೋದು, ಮತ್ತೆ ಲೈಟಿಂಗ್ಸ್ ಆಗಿರ್ಬೋದು, ಓವರಾಲ್ ಆಗಿ ಡೈರೆಕ್ಷನ್ ಅಂತೂ ಎಕ್ಸಲೆಂಟು.
ಅದ್ಭುತವಾಗಿದೆಯಾ? ಹ್ಮ್ ಹ್ಮ್ ಹಾ, ಸ್ಟೋರಿಯಲ್ಲೂ ಕಮ್ಮಿ ಇಲ್ಲ.
ಪ್ರತಿ ವಿಚಾರ ಸ್ಟೋರಿ ಅನ್ನೋದು ನಿಮ್ಗೆ ಏನಿಲ್ಲ, ಸಿಂಪಲ್ ಒಂದು ಸ್ಟೋರಿ, ಒಂದು ಕೊಲೆಯ ಕತೆ.
ಹಾ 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 ಹಾ
ಒಂದು ಕೊಲೆ ಅನ್ನೋದಕ್ಕಿಂತ ಹೆಚ್ಚಾಗಿ ದುಷ್ಟರಿಬ್ಬರ ಸಂಹಾರದ ಕತೆ.
ಓ ಹಾ ಹಾ
ಅದರಿಂದ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್, ಆ ಒಂದು ಸ್ಟೇಷನ್ನಲ್ಲಿದ್ದಂತಹ ಈ ಪೊಲೀಸರೇನಿದ್ದಾರೆ ಅವರನ್ನ ಒಂದು ಕಾಪಾಡುವಂತಹ ಕಥೆಯೇ ಮ್ಯಾಕ್ಸ್.
ಹಾ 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 ಓ ಹೋ. ಸ್ಟಾರ್ ನಟರ ಸಿನಿಮಾ ಹೀಗೆ ಇರ್ಬೇಕು ಅನ್ನೋದಕ್ಕೆ ಇದೊಂದು ಒಳ್ಳೆ ಎಕ್ಸಾಂಪಲ್ ಆಗಿದೆ.
ಅಲ್ಲಿಗೆ ಹೌದೌದೌದು, ಏನು ಒಂದು ಒಂದು ರಾತ್ರಿ ನಡೆಯುವಂಥ ಒಂದು ಘಟನೆಯನ್ನ ಈ ಸಿನಿಮಾದಲ್ಲಿ ಕಟ್ಟಿಕೊಡಲಾಗಿದೆ. ಹೀರೋಯಿನ್ ಇಲ್ಲ, ಸುಮ್ಮನೆ ಮರ ಸುತ್ತುವ ದೃಶ್ಯಗಳಿಲ್ಲ, ಏನೇನು ಕತೆ ಏನು ಬೇಕು ಹಂಗೇನೆ.
ಹೀರೋಯಿನ್ ಇಲ್ವಾ ಅದರಲ್ಲಿ?
ಇಲ್ಲ ಇಲ್ಲ, ಹೀರೋಯಿನ್ ಇಲ್ಲ, ಹೀರೋಯಿನ್ ಇಲ್ಲ.
ಹಾ ಹಾ
ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಈ ಕೆಲವು ಹೇಳ್ತಾರಲ್ಲ ಈಗ, ನಮ್ಮವ್ರಿಗೆ ಈಗ ಒಂದು ಹುಚ್ಚು ಶುರುವಾಗಿದೆ, ಹೋಗು ನೀನು,
ಹಾ ಹಾ
ನಮ್ಮವರಿಗೊಂದು ಹುಚ್ಚು ಶುರುವಾಗಿದೆ ಇವಾಗ.
ಹಾ
ಈ ಪಕ್ಕದ ಇಂಡಸ್ಟ್ರಿಯನ್ನ ನೋಡಿ ಅವ್ರು ಎಂತ ಯಾವ ರೀತಿ ಸಿನಿಮಾ ಮಾಡ್ತಾರೆ, ರಿಯಲಿಸ್ಟಿಕ್ ಆಗಿರುತ್ತೆ, ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ.
ಹ್ಮ್ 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 ಹಾ, ಇಲ್ಲದಿದ್ರು ಹೇಳ್ತಾರೆ.
ಸರಿ ಹೇಳ್ತಾರೆ. ನಾನು ಕೇಳೋದು, ರಿಯಲಿಸ್ಟಿಕ್ ಆಗಿ ನಮಗೆ ಸಿನಿಮಾ ನೋಡ್ಬೇಕಂತಾದ್ರೆ ನಾವು ಸಿನಿಮಾನೇ ನೋಡ್ಬೇಕಂತಿಲ್ಲ, ಮನೆಯಲ್ಲಿ ಕೂತ್ಕೊಂಡು ಸೀರಿಯಲ್ ನೋಡ್ಬೋದಲ್ವಾ?
ಹಾ ಹಾ ಇಲ್ಲ ಅಲ್ಲ, ಸೀರಿಯಸ್ ನೋಡ್ಬೇಕಿತ್ತಲ್ಲ, ನಮ್ಮ ಅಕ್ಕಪಕ್ಕದಲ್ಲಿ ನಡೆಯುವಂತ ಘಟನೆಯನ್ನು ನೋಡಿದ್ರೆ ಯಾಕೆ ಸಿನಿಮಾ ನೋಡುದು?
ಆದ್ರೆ ನಡೆಯುವ ಘಟನೆ ನೋಡ್ಬೋದು. ಇಬ್ಬರು ಗಂಡ ಹೆಂಡತಿಗೆ ಜಗಳ ಹಚ್ಚಿಸಿ ಮುಂದೆ ಚೇರ್ ಹಾಕಿ ಕೂತ್ರೆ ಸಾಕು.
ಹ, ಹ, ಸಾಕು.
ಇರಲಿ, ಅದು ಅವರ ಮೇಕಿಂಗ್ ಸ್ಟೈಲು ಸೆಕೆಂಡರಿ, ಅದು ಅದ್ರ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ.
ಹೌದು ಹೌದು ಹೌದು
ನೋಡೋರು ಒಂದಿಷ್ಟು ಮಂದಿ ನೋಡ್ತಾರೆ, ಇಲ್ಲದವರು ಇರ್ತಾರೆ, ನಾವು ಅದ್ರ ಬಗ್ಗೆ ಹೇಳ್ತಾ ಇಲ್ಲ.
ಹಾ ಹಾ
ಆದರೆ ಅವ್ರು ನಮ್ಮ ಸಿನಿಮಾಗಳ ಬಗ್ಗೆ ಕಮೆಂಟ್ ಮಾಡ್ತಾರಲ್ಲ, ಇದೆಂತ ಸಿನಿಮಾ, ಅವ್ರದ್ದು ಆ ಇಂಡಸ್ಟ್ರಿಯನ್ನು ನೋಡಿ ಅವರು ರಿಯಲಿಸ್ಟಿಕ್ ಆಗಿ ಮಾಡ್ತಾರೆ.
ಹೌದು. ಹ್ಮ್ ಹ್ಮ್ ಹಾ, ಕರೆಕ್ಟ್.
ಅದಕ್ಕೆ ನಾನು ಈ ಕಮೆಂಟು. ರಿಯಲಿಸ್ಟಿಕ್ಕೇ ಬೇಕಾದರೆ ನಾನು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕಾಗಿಲ್ಲ.
ಹೌದು.
ಆದರೆ ಈ ಸಿನಿಮಾ ಮ್ಯಾಕ್ಸ್ ಸಿನಿಮಾ ಏನಿದೆ, ಒಂದು ನಿಮಗೆ ಏನು ಹೇಳ್ತಾರೆ, ಒಂದು ರಿಯಲಿಸ್ಟಿಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಣ್ಣ ಘಟನೆ, ಒಂದು ನೈಜ ಘಟನೆಯನ್ನ ಇಟ್ಕೊಂಡು ಸಿನಿಮ್ಯಾಟಿಕ್ ಆಗಿ ತೋರಿಸಿದ್ದಾರೆ.
ಹ್ಮ್ ಹಾ, ನೈಜತೆ ನೈಜತೆ. ಹಾ ಹಾ, ಕಣ್ಣಿಗೆ ಕಟ್ಟಿಕೊಡುವ ಹಾಗೆ.
ಅಂದ್ರೆ ಸಿನಿಮ್ಯಾಟಿಕ್ ಆಗಿ ಒಂದು ಒಂದು ಕಥೆಯನ್ನ, ಒಂದು ದಿನದಲ್ಲಿ ಆಗುವಂತ ಕಥೆಯನ್ನ ಸಿನಿಮ್ಯಾಟಿಕ್ ಆಗಿ ತೋರಿಸಿದ್ದಾರೆ ನಿಮಗೆ.
ಹೌದು. ಹಾ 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 ಹಾ
ನಿಮಗೆ ಅಲ್ಲಿ ಎಲ್ಲೂ ಕೂಡ ನಿಮಗೆ ಲೆಂತ್ ಅಂತ ಅನಿಸಲ್ಲ, ನಿಮಗೆ ಇಂಟರ್ವಲ್ ಆಗೋದೇ ಗೊತ್ತಾಗೋದಿಲ್ಲ, ಹಾಗೆ ಇಂಟರ್ವಲ್ ನಂತರ ಸಿನಿಮಾ ಮುಗಿಯೋದು ಕೂಡ ಗೊತ್ತಾಗಲ್ಲ.
ಹಾ
ನಿಮಗೆ ಹಾಡುಗಳಷ್ಟೇ, ಒಂದು ಎರಡು ಹಾಡುಗಳೇನೋ ಬರಬೇಕು, ಆ ಹಾಡುಗಳಲ್ಲೂ ಕೂಡ ನಿಮಗೆ ಈಗ ಬಿಟ್ ಸಾಂಗ್ ಅಂತ ಹೇಳ್ತೀವಲ್ಲ, ಆ ಥರ ನಿಮಗೆ ಹಾಡುಗಳಲ್ಲೂ ಕೂಡ ಒಂದಿಷ್ಟು ಸೀನ್ಗಳಿದೆ.
ಏ, ಹಾ ಹಾ ಹಾ
ಬಿಟ್ಟಂದ್ರೆ ಸ್ವಲ್ಪ ಚಿಕ್ಕದು ಅಷ್ಟೇ.
ಹಾ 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 ಹಾ.
ಬಿಟ್ಟ ಏನು ಆ ಥರ ಅಲ್ಲ, ಚಿಕ್ಕ ಇದು ಒಂಥರ ನಿಮಗೆ ನೋಡಬೇಕಾದ್ರೆ ಆ ಕಡೆ ಈ ಬಿಟ್ ಸಾಂಗು ಆಗಿರ್ಬೋದು, ಈ ಕಡೆ ನಿಮಗೆ ಸೀನ್ ವಿತ್ ಸಾಂಗು ಆಗಿರ್ಬೋದು.
ಆ ಸಿನಿಮಾಕ್ಕೆ ಎಷ್ಟು ಬೇಕೋ ಅಷ್ಟರಲ್ಲಿ ಉಪಯೋಗಿಸಿದ್ದಾರೆ ಅಂತ ಕಾಣ್ತದೆ.
ಹಾಂ, ಎಷ್ಟು ಬೇಕಷ್ಟೇ ನಿಮಗೆ. ಅಪ್ಪಿ ತಪ್ಪಿ ಒಂದು ವೇಳೆ ನೀವು ಹೊರಗಡೆ ಹೋದ್ರೆ, ಹೊರಗಡೆ ಅಲ್ಲ, ನಿಮಗೆ ಒಂದು ವೇಳೆ ಈ ಸಿನಿಮಾ ನೋಡಬೇಕಾದ್ರೆ ಅಪ್ಪಿ ತಪ್ಪಿ ನಿಮ್ಗೊಂದು ವೇಳೆ ಮೆಸೇಜ್ ಬಂತಂತ ಹೇಳಿ ಮೊಬೈಲನ್ನು ತೆಗೆದಿಟ್ಕೊಂಡ್ರೆ ಅಲ್ಲ ಡೈಲಾಗ್ ಮಿಸ್ಸೇ ನಿಮಗೆ.
ಹ್ಮ್ ಹ್ಮ್. ಹಾ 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 ಹಾ.
ಮತ್ತು ಇಲ್ಲಿ ಸುದೀಪ್ ಅಷ್ಟೇ, ನಿಮ್ಗೆ ಎಲ್ಲೂ ಎಲ್ಲೂ ಕೂಡ ಇಷ್ಟರವರೆಗೆ ಮಾಡಿದಂಥ ಸುದೀಪ್ ಸಿನಿಮಾದಲ್ಲಿ ಇದರಲ್ಲಿ ಇರುವಂಥ ಡೈಲಾಗ್ಗಳು ತುಂಬ ಪ್ರಬುದ್ಧತೆ.
ಇದು ಇನ್ನೊಂದು. ಹ ಹ
ಹಾಂ ಹಾಂ, ಮತ್ತು ನಿಮಗೆ ಹಾಂ
ಉಂಟಾ? ಇಲ್ಲ, ನಾನು ನಿಮ್ಮ ಹತ್ರ ಒಂದು ಕೇಳ್ತೇನೆ. ನಿಮಗೆ ಈಗ ಫಿಲ್ಮ್ ನೋಡಿದ್ರಲ್ಲ, ನಿಮಿಗೂ ಒಂದೇ ರಾತ್ರಿಯಲ್ಲಿ ನಡೆದು ಹೋಗಿದ್ದೆ ಅನ್ನೋ ಹಾಗೆ ಅನುಭವ ಆಗಿದಾ?
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು, ನಮ್ಮ ಕಣ್ಮುಂದೆನೇ ಆದಾಗೆ ಅನಿಸುತ್ತೆ.
ಆದ ಹಾಗೆ ಅನ್ಸುತ್ತಾ?
ಹೌದೌದು, ನಿಮ್ಗೇನು ಗೊತ್ತಾ, ಸಿನಿಮಾ ನೋಡ್ಬೇಕಾದ್ರೆ ನಾವು ತುಂಬ ಅದಕ್ಕೆ ಅಟ್ಯಾಚ್ಮೆಂಟ್, ತುಂಬಾ ನಾವು ಹತ್ತಿರ ಆಗ್ತೀವಿ.
ಹಾ
ಸುದೀಪ್ ಕ್ಯಾರೆಕ್ಟರ್ ಅಂತ ಹೆಂಗಿದೆ ಅಂತ ಹೇಳಿದ್ರೆ, ಈಗ ಸುದೀಪ್ ನಾರ್ಮಲ್ ಆಗಿ ಹೆಂಗೆ ಮಾತಾಡ್ತಾರೆ, ಸುದೀಪ್ ನಾರ್ಮಲ್ ಆಗಿ ಹೆಂಗೆ ಮಾತಾಡ್ತಾರೆ, ಆ ರೀತಿಯಾಗಿ ಅವ್ರು ಮಾತಾಡಿದ್ದಾರೆ.
ಹಾ ಹಾ
ನಿಮ್ಗೆ ಎಲ್ಲೂ ಕೂಡ ಇದರಲ್ಲಿ ಆ್ಯಕ್ಟಿಂಗ್ ಮಾಡ್ತಾರಂತೆಲ್ಲ ಅನ್ಸಲ್ಲ ನಿಮಗೆ.
ಹಾ ಹಾ. ಅನ್ಸಲ್ಲ, ರಿಯಲಿಸ್ಟಿಕ್.
ಹಾಂ, ಈಗ ನೀವು ಸುದೀಪ್ ನಾರ್ಮಲ್ ಆಗಿ ಈಗ ಇಲ್ಲಿ ಮಾಧ್ಯಮಗಳ ಮುಂದೆ ಬೈಟ್ ಕೊಟ್ಟಾಗ ಆಗಿರ್ಬೋದು, ಅಥವಾ ಸುದೀಪ್ ನಾರ್ಮಲ್ ಆಗಿ ಕ್ಯಾಮರಾ ಮುಂದೆ ಈಗ ಫ್ರೆಂಡ್ಗಳ ಜೊತೆಗೆ ಹೆಂಗಿರ್ತಾರೆ, same to same Sudeep ಹಂಗೇನೆ ಇದ್ದಾರೆ.
ಹಾ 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 ಹಾ. ಸುದೀಪ್ ಅವರು ಹಾಗೆ ಇರ್ಬೇಕಾದ್ರೂ ಕಾರಣ ಉಂಟು, ಅವರೊಂದು ನಿರ್ದೇಶಕರು ಕೂಡ ಅಲ್ವಾ?
ಹೌದೌದು, ಅಲ್ಲ ಅದು ಸೆಕೆಂಡರಿ.
ಹಾ
ಯಾಕಂತ ಹೇಳಿದ್ರೆ ಸುದೀಪ್ ನಿರ್ದೇಶನ ಮಾಡ್ತಿರೋದು ಇವತ್ತು ಮೊನ್ನೆ ಅಲ್ಲ.
ಹ್ಮ್.
ಸುದೀಪ್ ಹಾಗೆ ನೋಡ್ಲಿಕ್ಕೆ ಹೋದ್ರೆ ಈ ಮೈ ಆಟೋಗ್ರಾಫ್ ಅಂತ ಸಿನಿಮಾಗಳೇ ಮಾಡಿ ಅದಾದ್ಮೇಲೆ ಅದೇ ಥರ ಈಗ ಪ್ರೆಸೆಂಟ್ ಏನು ಮಾಡ್ತಿದ್ದಾರೆ ಆ ರೀತಿ ಮಾಡ್ಬೋದಿತ್ತು, ಆದರೆ ಮಾಡಲಿಲ್ಲ.
ಅಲ್ಲ ಅದು. ಹಾ.
ಅಂದರೆ ಸುದೀಪ್ ವರ್ಷ ವರ್ಷ ಹೋದಾಗೆ ಪಕ್ವ ಆಗ್ತಾ ಇದ್ದಾರೆ.
ಇಲ್ಲ ಇಲ್ಲ. ಹಾ ಹಾ ಹಾ.
ಹಾಂ, ಇವಾಗ ಏನು ಚೇಂಜಸ್ ಇವಾಗ ಏನಿದೆ ಅಂತ ನೀವು ಬಿಗ್ ಬಾಸಲ್ಲೆಲ್ಲ ಅವ್ರು ಹೆಂಗೆ ಮಾತಾಡ್ತಾರೆ, ಹಾಂ ಅದೇ ರೀತಿ ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಮಾತಾಡಿದ್ದಾರೆ,
ಚೇಂಜಸ್ ಚೇಂಜಸ್ ತರ್ತಿದ್ದಾರೆ. ಹಾ ಹಾ, ಅದೇ ರೀತಿ. ಹಾ ಹಾ ಹಾ. ಒಂದು ಕಾಮನ್ ಮ್ಯಾನ್.
ಕಾಮನ್ ಮ್ಯಾನ್ ಥರ.
ಹಾ, ಓಕೆ.
ನಿಮಗೆ ಹಾಂ ಅಂಥ ಡೈಲಾಗ್ಗಳಿಂದಲೇ ನಿಮಗೆ ಸುದೀಪ್ ಹತ್ತಿರ ಆಗೋದು.
ಹ್ಮ್ ಹ್ಮ್.
ಮತ್ತು ನಿಮ್ಗೆ ಏನಂದರೆ full pack action movie, full action movie.
Action ಮೂವಿಯಾ? ಈ ವರ್ಷದ ಅದ್ಭುತ ಮೂವಿ ಅಂತ ಇದನ್ನು ಸೇರಿಸಬಹುದಾ ಅಂತ ಕೇಳಿದ್ರೆ?
ಸೇರಿಸ್ಬೋದು ಸೇರಿಸ್ಬೋದು. ಇಲ್ಲ ಅಲ್ಲ ಅಲ್ಲ ಈ ವರ್ಷದ ಅಂತ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ಬಂದಂಥ ಆ್ಯಕ್ಷನ್ ಮೂವಿಗಳು, ಈ ಟಾಪ್ 5 ಆ್ಯಕ್ಷನ್ ಮೂವಿಗಳು, 10 ಅಲ್ಲ, ಟಾಪ್ 5 ಆ್ಯಕ್ಷನ್ ಮೂವಿಗಳಲ್ಲಿ ಇದು ಕೂಡ ಒಂದು, ಇದು ಕೂಡ ಒಂದು ಟಾಪ್ 5 ಅಲ್ಲಿ.
ಹಾ ಹಾ ಹಾ. ಒಂದು. ಹಾ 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 ಹಾ.
ಅಂದರೆ ನಿಮ್ಗೇನು ಗೊತ್ತಾ, ಸಿನಿಮಾ ಫುಲ್ ಆ್ಯಕ್ಷನ್ನೇ, ಫುಲ್ ಆ್ಯಕ್ಷನ್ನೇ.
ಆಕ್ಷನ್ ಅಲ್ಲಿ ಉಂಟು.
ಮತ್ತು ನಿಮ್ಗೆ ಏನಂತ
ಆಕ್ಷನ್ ಅಲ್ಲೇ ಕಥೆಯನ್ನು ಬಿಡಿಸಿ ತೋರಿಸಿದ್ದಾರೆ.
ಹಾಂ ಹೌದೌದೌದು. ಅಂದರೆ ನಿಮ್ಗೆ ಏನಂತ ಗೊತ್ತಾ, ಈ ಭ್ರಷ್ಟ ರಾಜಕಾರಣಿಗಳು, ಅಂದರೆ ಭ್ರಷ್ಟ ರಾಜಕಾರಣಿ, ಗೂಂಡಾಗಿರಿ ರಾಜಕಾರಣಿಗಳು,
ಹ್ಮ್. ಹಾ, ಹೌದು.
ಪೊಲೀಸ್ ಡಿಪಾರ್ಟ್ಮೆಂಟು, ಅದರಲ್ಲಿ ಒಳಗಿರುವಂಥ ಕರಪ್ಷನು, ಹೆಣ್ಮಕ್ಕಳ ಮೇಲೆ ನಡೆಯುವಂಥ ಅತ್ಯಾಚಾರ, ಮತ್ತು ಈಗ ಏನೋ ಈಗ
ಹಾ ಹಾ ಹಾ. ಯಾಕೋ ಕನ್ನಡ ಇಂಡಸ್ಟ್ರಿ ಈಗೀಗ ಒಂದು ನೈಜತೆಯನ್ನೇ ಎತ್ತಿ ತೋರಿಸುವಾದ ಕೆಲಸವನ್ನು ಮಾಡ್ತಿದೆ ಅಂತ ಕಾಣ್ತದೆ.
ಹೌದೌದು, ಅಲ್ಲ ಅಲ್ಲ ಹೇಳ್ತೀನಿ ಕೇಳು ಆಯ್ತಾ. ಮತ್ತೆ ಈಗ ಈ ಸರ್ಕಾರದಲ್ಲಿ ಈ ನಾಯಿ ನರಿಗಳನ್ನ ಆಪರೇಷನ್ ಮಾಡ್ತಾರಲ್ಲ,
ಹಾ, ಹೌದು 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 ಹೌದು.
ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಹಾಂ, ಅದು ಈ ಸಿನಿಮಾದ ಒಂದು ಮೇನ್
ಕತ್ತೆ ಕತ್ತೆ ಮಾರಾಟ. ಹಾ, ಮೇನ್ ಆಂಗಲ್ ಇದೆ.
ಮೇನ್ ಅಜೆಂಡಾ ಅದು ಆಯ್ತಾ.
ಹ ಹ ಹ ಹ.
ಅದರಲ್ಲಿ ಆ ಮೇನ್ ಅಜೆಂಡಾ ಏನಿದೆ, ಈ ನಾಯಿ ನರಿಗಳ ಇದು ಮಾಡೋದು, ಅದನ್ನ ಮೇನಾಗಿ ಇಟ್ಕೊಂಡು ಇನ್ನೊಂದು ಆ್ಯಂಗಲ್ನಲ್ಲಿ ಈ ಈ ಏನು ಹೇಳಿದೆ, ಒಂದು ದುಷ್ಟರ ಸಂಹಾರ, ಎರಡು ಕ್ರಿಮಿಗಳ ಸಂಹಾರ ಮಾಡ್ತಾರಲ್ಲ, ಅದು ಅದು ಹೈಲೈಟ್ ಆಗೋದು ಮತ್ತೆ.
ಹ, ಹೌದು. ಹ ಹ, ಹೌದು. ಹ, ಅಲ್ಲ ನೋಡ, ಅದೇನೇ ಇರ್ಲಿ, ನನಗೆ ಸಿನಿಮಾದ ಬಗ್ಗೆ ಎಲ್ಲ ಮಾಹಿತಿಗಳು ಬೇಡ.
ಹಾಂ, ಮೂಲ ಅಡಿಪಾಯ ಅದು, ಮೂಲ ಅಡಿಪಾಯ. ಹಾಂ ಹ್ಞೂ
ನಾನೀಗ 11 ಗಂಟೆಗೆ ನಾನು ಬುಕ್ಕಿಂಗ್ ಮಾಡಿ ಆಗಿದೆ, ನಾನು ನೋಡ್ತೇನೆ.
ಹಾಂ, ಓಕೆ ಓಕೆ ಓಕೆ, ಹಾಂ,
ಆಮೇಲೆ ನಮ್ಮಿಬ್ಬರ ಮತ್ತೊಂದು ಮಾತುಕತೆಯಲ್ಲಿ ಭೇಟಿಯಾಗೋಣ.
Okay okay. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಎಲ್ಲ ಕಡೆಗಳ ರಾಜ್ಯಾದ್ಯಂತ ಎಲ್ಲ ಕಡೆಗಳಲ್ಲೂ ಕೂಡ ಅತ್ಯದ್ಭುತವಾದಂಥ ಪ್ರತಿಕ್ರಿಯೆ ಈ ಸಿನಿಮಾಗೆ ವ್ಯಕ್ತವಾಗಿದೆ.
ಹ ಹ ಹ,
ಮತ್ತೆ ಇನ್ನೊಂದೇನೆ, ನಾನು ಇನ್ನೊಮ್ಮೆ ಹೋಗ್ಬೇಕಂತ ಇದ್ದೇನೆ.
ಹೌದಾ?
ಹಾಂ, ಈಗಲೇ ಒಂದು 10 ಗಂಟೆ ಶೋಗೆ ಹೋಗ್ಬೇಕಂತ ಇದ್ದೀನಿ.
ಹ,
ಅಷ್ಟು ಇವತ್ತೇ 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 ಅಷ್ಟು ಚೆನ್ನಾಗಿದೆ ಸಿನಿಮಾ, ಅಷ್ಟು ಸಹ ಚೆನ್ನಾಗಿದೆ, ಅತ್ಯದ್ಭುತವಾದ ಸಿನಿಮಾ.
ಇವತ್ತೇ? ಹ ಹ ಹ ಹ. ನಾನು 11 ಗಂಟೆಗೆ ನಾನು ಹೋಗುವ.
ಓಕೆ, ನಾವು ಒಂದು ಮಧ್ಯಾಹ್ನ ಮಾತಾಡೋಣ, ಮಧ್ಯಾಹ್ನ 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 ಮಧ್ಯಾಹ್ನ.
ಆಮೇಲೆ ಹಾಗಾದ್ರೆ ಇನ್ನು ಮತ್ತೆಗೆ ನಾವು ಭೇಟಿಯಾಗುವ. ಸರಿ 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 ಸರಿ.
Okay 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 okay,
ಸಿನಿಮಾಕ್ಕೆ ಒಳ್ಳೆದಾಗ್ಲಿ. ಜೈ ಕನ್ನಡ.
bye.